Study with Parashuram ಗೆ ಸ್ವಾಗತವನ್ನು ಕೊಡ್ತೀನಿ. ಒಂಬತ್ತನೇ ತರಗತಿ ಸಮಾಜ ವಿಜ್ಞಾನ ಭಾಗ ಎರಡರ ಪಠ್ಯಪುಸ್ತಕಗಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಶೈಕ್ಷಣಿಕ ವರ್ಷದಲ್ಲಿ ಪರಿಷ್ಕರಣೆಗೆ ಒಳಪಟ್ಟಿದ್ದಾವೆ. ಹತ್ತೊಂಬತ್ತನೇ ಪಾಠ ಯುರೋಪ್ ಮಧ್ಯಯುಗ ಹಾಗೂ ಆಧುನಿಕ ಯುಗ ಅಂತಕ್ಕಂಥ ಪಾಠದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ. ಆಲ್ರೆಡಿ ನಾನು ಒಂಬತ್ತನೇ ತರಗತಿಗೆ ಎಲ್ಲ ವಿಷಯಗಳಲ್ಲಿ ಕೂಡ ವಿಡಿಯೋಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಅವುಗಳ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ಲೇಲಿಸ್ಟ್ ಲಿಂಕನ್ನೇ ಸಜೆಸ್ಟ್ ಮಾಡಿದ್ದೀನಿ, ಅವುಗಳನ್ನು ನೋಡಿ. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ಪಾಠದ ಪ್ರಶ್ನೋತ್ತರಗಳನ್ನು ಶುರು ಮಾಡ್ತೀನಿ. ಅಭ್ಯಾಸಗಳು. ಮುಖ್ಯ ಪ್ರಶ್ನೆ ಒಂದು, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ. ಮೊದಲ ಪ್ರಶ್ನೆ, ಪುನರುಜ್ಜೀವನ ಎಂದರೆ ಡ್ಯಾಶ್. ಉತ್ತರ ಪುನರ್ಜಾಗೃತಿ. ಪ್ರಶ್ನೆ ಎರಡು, ಪುನರುಜ್ಜೀವನದ ಜನಕ ಎಂದು ಡ್ಯಾಶ್ನನ್ನು ಕರೆಯಲಾಗಿದೆ. ಉತ್ತರ ಪೆಟ್ರಾಕ್ನನ್ನು. ಪ್ರಶ್ನೆ ಮೂರು, ಮಾರ್ಟಿನ್ ಲೂಥರ್ನ ಅನುಯಾಯಿಗಳು ಡ್ಯಾಶ್. ಪ್ರೊಟೆಸ್ಟೆಂಟ್ ಅಂತ ಏನ್ ಮಾಡ್ತಾರೆ ಅಂತಂದ್ರೆ ಮಾರ್ಟಿನ್ ಲೂಥರ್ನ ಅನುಯಾಯಿಗಳನ್ನ ಕರೀತಾರೆ. ನಾಲ್ಕನೇ ಪ್ರಶ್ನೆ, ಪ್ರತಿ ಸುಧಾರಣಾ ಚಳವಳಿಯ ನಾಯಕ ಡ್ಯಾಶ್. ಉತ್ತರ ಇಗ್ನೇಸಿಯಸ್ ಲೋಯಾಲ. ಐದನೇ ಪ್ರಶ್ನೆ, ಕೈಗಾರಿಕಾ ಕ್ರಾಂತಿ ಮೊಟ್ಟ ಮೊದಲು ಡ್ಯಾಶ್ ಎಂಬಲ್ಲಿ ಪ್ರಾರಂಭವಾಯಿತು. ಸರಿಯಾದ ಉತ್ತರ ಇಂಗ್ಲೆಂಡ್ ಅಂತಕ್ಕಂಥದ್ದು ಇತ್ತು. ಇನ್ನು ಮುಖ್ಯ ಪ್ರಶ್ನೆ ಎರಡು, ಕೆಳಗಿನ ಪ್ರಶ್ನೆಗಳನ್ನು ಗುಂಪಿನಲ್ಲಿ ಚರ್ಚೆ ಮಾಡಿ ಉತ್ತರಗಳನ್ನು ಬರೀಬೇಕು. ಆರನೇ ಪ್ರಶ್ನೆ, ಮತ ಸುಧಾರಣೆಯ ಪರಿಣಾಮಗಳು ಯಾವುವು? ಈ ಮತ ಸುಧಾರಣೆಯ ಪರಿಣಾಮವಾಗಿ ಕ್ರೈಸ್ತ ಮತದ ಅಖಂಡತೆಗೆ ಪೆಟ್ಟು ಬಿದ್ದಿತು. ಕ್ರೈಸ್ತ ಮತ ಮುಖ್ಯವಾಗಿ ಮೂರು ಶಾಖೆಗಳಾಗಿ ಒಡೆಯಿತು: ಕ್ಯಾಥೋಲಿಕ್ ಚರ್ಚ್, ಆರ್ಥೋಡಾಕ್ಸ್ ಚರ್ಚ್ ಮತ್ತು ಪ್ರಾಟೆಸ್ಟೆಂಟ್ ಚರ್ಚ್. ಇನ್ನು ಯುರೋಪಿನ ಅನೇಕ ದೇಶಗಳ ರಾಜರು ಪೋಪನ ಹಿಡಿತದಿಂದ ಸ್ವತಂತ್ರರಾಗಿ ಬಿಟ್ರು. ಮತ ಸುಧಾರಣೆಯು ರಾಷ್ಟ್ರೀಯ ಪ್ರಭುತ್ವದ ಉದಯಕ್ಕೆ ಕಾರಣವಾಯಿತು. ಮುಟ್ಟುಗೋಲು ಹಾಕಿಕೊಂಡ ಚರ್ಚಿನ ಸಂಪತ್ತನ್ನ ಆರ್ಥಿಕ ಅಭಿವೃದ್ಧಿಗಾಗಿ ವಿನಿಯೋಗವನ್ನ ಮಾಡ್ತಾರೆ. ಈ ರಾಷ್ಟ್ರೀಯ ಭಾವನೆಗಳು ಇನ್ನಷ್ಟು ಬಲವಾಗ್ತವೆ. ಎಸ್ ಯುರೋಪಿನ ರಾಜರುಗಳ ಧಾರ್ಮಿಕ ಸಹಿಷ್ಣುತೆ ಅಳವಡಿಸಿಕೊಳ್ತಾರೆ. ಈ ಚಳುವಳಿಯಿಂದಾಗಿ ಸಾಹಿತ್ಯ ಕ್ಷೇತ್ರ ಬೆಳೀತದ. ಪ್ರಾದೇಶಿಕ ಭಾಷೆಗಳು ಐರೋಪ್ಯರ ಮನಸ್ಸಿನ ಮೇಲೆ ಪ್ರಭಾವವನ್ನು ಬೀರ್ತವೆ. ಕ್ಯಾಥೋಲಿಕ್ ಚರ್ಚ್ನಲ್ಲೇ ಸುಧಾರಣೆಯಾಗಿ ಅದೇ ಮುಂದೆ ಪ್ರತಿ ಸುಧಾರಣೆ ಚಳವಳಿಯಾಗಿ ಬೆಳೀತದೆ. ಇನ್ನು ಭೌಗೋಳಿಕ ಅನ್ವೇಷಣೆಗೆ ಕಾರಣವಾದ ಅಂಶಗಳನ್ನು ಬರಲಿಕ್ಕೆ ಕೇಳಿದರು. ಕ್ರಿಸ್ತಶಕ ಹದಿನಾರನೇ ಶತಮಾನವನ್ನು ಭೌಗೋಳಿಕ ಅನ್ವೇಷಣೆಗಳ ಯುಗ ಅಂತ ಕರೀತಾರೆ. ಈ ಭೌಗೋಳಿಕ ಅನ್ವೇಷಣೆಗಳ ಯುಗಕ್ಕೆ ಈ ಕೆಳಕಂಡ ಅಂಶಗಳು ಮುಖ್ಯ ಕಾರಣ. ಅದು ಕ್ರಿಸ್ತಶಕ ಸಾವಿರದ ನಾನ್ನೂರ ಐವತ್ಮೂರರಲ್ಲಿ ಆಟೋಮನ್ ಟರ್ಕರು ಕಾನ್ಸ್ಟಾಂಟಿನೋಪಲ್ ನಗರವನ್ನು ವಶಪಡಿಸಿಕೊಂಡ ಮೇಲೆ ಈ ಯುರೋಪಿಯನ್ನರು ಭಾರತವೂ ಸೇರಿದಂತೆ ಎಸ್ ಇತರ ಯುರೋಪಿಯನ್ ರಾಷ್ಟ್ರಗಳ ಸಂಪರ್ಕಕ್ಕೆ ಇದ್ದ ಹತ್ತಿರದ ಜಲಮಾರ್ಗ ಮತ್ತು ಭೂಮಾರ್ಗವನ್ನು ಅವರಿಗೆ ಮುಚ್ಚಲ್ಪಡ್ತಾವೆ. ನೆಕ್ಸ್ಟ್ ಸ್ಪೇನ್ ಮತ್ತು ಪೋರ್ಚುಗಲ್ ದೇಶಗಳು ನೌಕಾಯಾನದಲ್ಲಿ ವಿಶೇಷ ಆಸಕ್ತಿ ಹೊಂದಿ ಅವಕಾಶಕ್ಕಾಗಿ ಕಾಯ್ತಾವೆ. ಇನ್ನು ಭಾರತಕ್ಕೆ ಹೊಸ ಜಲಮಾರ್ಗ ಕಂಡುಹಿಡಿಯುವ ಪ್ರಯತ್ನ ಯುರೋಪಿಯನ್ನರಲ್ಲಿ ಹೆಚ್ಚು ಕುತೂಹಲ ಹಾಗೂ ಉತ್ಸಾಹವನ್ನು ಉಂಟು ಮಾಡ್ತದೆ. ಈ ಯುರೋಪಿಯನ್ನರ ಸಂಶೋಧನೆಗಳಾದ ನಾವಿಕರ ದಿಕ್ಸೂಚಿ ಹಾಗೂ ಗ್ರಹೋನ್ನತ ಮಾಪಕಗಳು ಅವರ ಯಾನವನ್ನು ಸುಗಮವನ್ನಾಗಿ ಮಾಡ್ತಾವೆ. ಕ್ರೈಸ್ತ ಪಾದ್ರಿಗಳು ತಮ್ಮ ಮತವನ್ನು ಹರಡಲು ಭೂ ಅನ್ವೇಷಣೆಗೆ ವಿಶೇಷ ಆಸಕ್ತಿಯನ್ನು ವಹಿಸ್ತಾರೆ. ಚೀನಾ ಸೇರಿದಂತೆ ಇತರ ಪೂರ್ವ ರಾಷ್ಟ್ರದ ರಾಷ್ಟ್ರಗಳು ಈ ಯುರೋಪಿಯನ್ನರ ಅನ್ವೇಷಣಾ ಭಾವನೆಯನ್ನು ಕೆರಳಿಸಿ ಬಿಡ್ತದೆ. ಇನ್ನು ಮುಂದಿನ ಪ್ರಶ್ ಪ್ರಶ್ನೆ, ಲಿಯೋನಾರ್ಡೋ ವಿಂಚಿಯ ಮುಖ್ಯ ವರ್ಣಚಿತ್ರಗಳಾವವು? ಅದು ಲಾಸ್ಟ್ ಸಫರ್ ಮತ್ತೆ ಮೊನಾಲಿಸಾ ಅಂತ ಬರ್ತದೆ. ಈ ಲಾಸ್ಟ್ ಸಫರ್ ಮತ್ತು ಮೊನಾಲಿಸಾ ಲಿಯೋನಾರ್ಡ್ ಡ ವಿಂಚಿಯ ಮುಖ್ಯವಾದ ವರ್ಣಚಿತ್ರಗಳು. ಮುಂದಿನ ಪ್ರಶ್ನೆ ಒಂಬತ್ತು, ಈ ಪುನರುಜ್ಜೀವನ ಕಾಲದಲ್ಲಿ ಸಾಹಿತ್ಯ ಬೆಳವಣಿಗೆಯನ್ನ ಉದಾಹರಣೆ ಸಹಿತ ವಿವರಿಸಲಿಕ್ಕೆ ಕೇಳಿದ್ದಾರೆ. ಅಂದ್ರೆ ಈ ಪುನರುಜ್ಜೀವನ ಕಾಲದಲ್ಲಿ ಗ್ರೀಕ್ ಮತ್ತು ಲ್ಯಾಟಿನ್ ಭಾಷೆಯ ಅನೇಕ ಗ್ರಂಥಗಳು ಯುರೋಪಿನ ಎಲ್ಲಾ ಭಾಷೆಗಳಿಗೆ ಭಾಷಾಂತರವಾಗ್ತವೆ. ಈ ಕಾಲದಲ್ಲಿ ಇಟಲಿಯ ಅನೇಕ ನಗರಗಳು ಸಾಹಿತಿಗಳ ತವರೂರಾಗ್ತದೆ. ಈ ಪೆಟ್ರಾಕ್ನನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಎಸ್ ಪುನರುಜ್ಜೀವನದ ಜನಕ ಅಂತ ಕರೀತಾರೆ. ಈತ ಸುಮಾರು ಎರಡು ನೂರು ಗ್ರೀಕ್ ಮತ್ತು ಲ್ಯಾಟಿನ್ ಹಸ್ತಪ್ರತಿಗಳನ್ನ ಸಂಗ್ರಹ ಮಾಡಿ ಅವುಗಳಲ್ಲಿನ ಜ್ಞಾನ ಯುರೋಪಿಯನ್ನರಿಗೆ ದೊರೆಯುವಂತೆ ಮಾಡ್ತಾನೆ. ಈ ಪೆಟ್ರಾಕ್ ಸಾಹಿತ್ಯ ಮಾನವನ ಸುಖ ದುಃಖಗಳ ಕುರಿತು ಆಗಿತ್ತು. ಈ ಬೊಕಾಸಿಯೋ ಬರೆದಿದ್ದು ಇಟಲಿಯನ್ ಭಾಷೆಯ ಡೆಕ್ ಪೆರಾನ್ ಬರ್ತಾನೆ. ಆಮೇಲೆ ಡಾಂಟೆ ರಚಿಸಿರ್ತಕ್ಕಂಥ ಡಿವೈನ್ ಕಾಮಿಡಿ, ಇಂಗ್ಲೆಂಡಿನ ಭಾಸ ರಚಿಸಿದ ಕ್ಯಾಂಟರ್ ಬರಿ ಟೇಲ್ಸ್ ಮತ್ತೆ ಸೈನನ್ ಸರ್ವಾಂಟಿಸ್ ಬರೆದ ಡಾನ್ ಕ್ವಿಕ್ ಡಾನ್ ಕ್ವಿಕ್ಸಾಟ್, ಆಮೇಲೆ ಇಂಗ್ಲೆಂಡ್ನ ಥಾಮಸ್ ಮೋರ್ ರಚಿಸಿದ ಯುಟೋಪಿಯಾ, ಇವೆಲ್ಲ ಏನಪ್ಪ ಅಂದ್ರೆ ಪ್ರಸಿದ್ಧ ಸಾಹಿತಿಗಳು ಮತ್ತೆ ಅವರ ಕೃತಿಗಳೇ ಆಗಿದ್ದಾವೆ. ಇಂಗ್ಲೆಂಡಿನ ಶೇಕ್ಸ್ಪಿಯರ್ ಒಬ್ಬ ಶ್ರೇಷ್ಠ ಕವಿ ಹಾಗೂ ನಾಟಕಕಾರ. ಈತ ಹಲವಾರು ದುಃಖಾಂತ ಮತ್ತೆ ಸುಖಾಂತ ನಾಟಕಗಳನ್ನು ಬರೆದು ಪ್ರಸಿದ್ಧಿಯಾಗಿದ್ದಾನೆ. ನೂತನ ಜ್ಞಾನದ ಕಲಿಕೆಗಾಗಿ ಲಂಡನ್ನಲ್ಲಿ ಸೈಂಟ್ ಪಾಲ್ ಶಾಲೆಯೊಂದನ್ನು ಏನ್ ಮಾಡ್ತಾನಪ್ಪ ಅಂದ್ರೆ ಈ ಶೇಕ್ಸ್ಪಿಯರ್ ಪ್ರಾರಂಭ ಮಾಡ್ತಾನೆ ಅಂತಕ್ಕಂಥದ್ದು ಇತ್ತು. ಇನ್ನು ಮುಂದಿನ ಪ್ರಶ್ನೆ, ಕೈಗಾರಿಕಾ ಕ್ರಾಂತಿಯ ಪರಿಣಾಮಗಳನ್ನು ತಿಳಿಸಿ. ಇಲ್ಲಿ ಈ ಕೈಗಾರಿಕಾ ಕ್ರಾಂತಿಯಿಂದ ಇಂಗ್ಲೆಂಡಿನ ಆರ್ಥಿಕತೆ ಸದೃಢವಾಗಿ ಅತ್ಯಂತ ಬಲಿಷ್ಠ ರಾಷ್ಟ್ರವಾಗಿ ಈ ಇಂಗ್ಲೆಂಡ್ ಹೊರಹೊಮ್ಮತದ. ಅಂದ್ರೆ ಬೃಹತ್ ಕೈಗಾರಿಕೆಗಳು ಹೆಚ್ಚಾದಂತೆ ಕಾರ್ಮಿಕರ ಶೋಷಣೆಗಳು ಸಹಿತ ಹೆಚ್ಚಾಗ್ತವ. ಸಮಾಜವಾದ ಏನಾಗ್ತದಪ್ಪ ಅಂದ್ರೆ ಇಂಗ್ಲೆಂಡಿನಲ್ಲಿ ಹುಟ್ಟಿಕೊಳ್ತದ. ಇನ್ನು ಆಧುನಿಕತೆಯ ವೇಗವಾಗಿ ವಿಸ್ತಾರವಾಗ್ತಾ ಹೋಗ್ತದ. ಜನರ ಸಾಮಾಜಿಕ ಮತ್ತು ಆರ್ಥಿಕ ಜೀವನದ ಮಟ್ಟ ಸಹಿತ ಅಭಿವೃದ್ಧಿಯನ್ನ ಹೊಂದುತ್ತದೆ. ಇನ್ನು ಮುಂದೆ ಈ ಕೈಗಾರಿಕಾ ಕ್ರಾಂತಿಯ ಸಂದರ್ಭದಲ್ಲಿ ಸಾರಿಗೆ ಸಂಪರ್ಕದ ಕ್ಷೇತ್ರದಲ್ಲಾದ ಸಂಶೋಧನೆಗಳಿಂದ ಇಡೀ ವಿಶ್ವವೇ ಒಂದು ಹಳ್ಳಿಯಂತೆ ಕಾಣಿಸ್ತದೆ. ಕೈಗಾರಿಕಾ ಕ್ರಾಂತಿಯಿಂದ ಹೆಚ್ಚಿನ ಅಭಿವೃದ್ಧಿಯಾದರೂ ಈ ಜನಸಂಖ್ಯೆಯ ಹೆಚ್ಚಳದಿಂದ ಅದು ಬಡತನ, ನಿರುದ್ಯೋಗ ಮತ್ತೆ ಆಹಾರ ಸಮಸ್ಯೆಗಳು ಅಲ್ಲಿ ಏನಾಗ್ತಾವಪ್ಪ ಅಂದ್ರೆ ಗೋಚರಿಸ್ತಾವ. ಈ ಕೈಗಾರಿಕಾ ಕ್ರಾಂತಿಯಿಂದ ಶ್ರೀಮಂತ ಮತ್ತೆ ಬಡವರ ನಡುವಿನ ಅಂತರ ಹೆಚ್ಚಾಗಿ ಹೋಗಿ ವರ್ಗ ಸಂಘರ್ಷನ ಕೂಡ ಏನಾಗ್ತದಪ್ಪ ಅಂದ್ರೆ ಅಲ್ಲಿ ಕಂಡು ಬರ್ತದ ಅಂತಕ್ಕಂಥದ್ದು ಇತ್ತು. ಇಷ್ಟು ಎಸ್ ಒಂಬತ್ತನೇ ತರಗತಿಯ ಭಾಗ ಎರಡರ ಪಠ್ಯಪುಸ್ತಕದಲ್ಲಿನ ಎಸ್ ಹತ್ತೊಂಬತ್ತನೇ ಪಾಠ ಯುರೋಪ್ ಮಧ್ಯಯುಗ ಮತ್ತು ಆಧುನಿಕ ಯುಗ ಪಾಠದ ಪ್ರಶ್ನೋತ್ತರಗಳನ್ನು ನಾನು ನಿಮಗೆ ಕೊಟ್ಟಿದ್ದೀನಿ. ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಇದ್ದಾವೆ. ಸೊ ಎಲ್ಲ ವಿಷಯದ ವಿಡಿಯೋಗಳನ್ನು ನೋಡಿ. ಸೊ ದಯಮಾಡಿ ತಾವುಗಳು ವಿಡಿಯೋಗಳನ್ನು ನೋಡಿದ ಮೇಲೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬಾರ್ದು. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನಮಗೆ ಭಾಳಷ್ಟು ಮೋಟಿವೇಶನನ್ನು ತಂದು ಕೊಡ್ತದೆ. ನೀವು ಇದೇ ಥರದ ಹೆಚ್ಚಿನ ವಿಡಿಯೋಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನೋಡಿ ಅಂತ ಹೇಳ್ತಾ, ಸೊ ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಏನು ಮಾಡಿದ್ದೀನಿ ಕೊಟ್ಟಿದ್ದೀನಿ. ಸೊ ತಾವೆಲ್ಲರೂ ಕೂಡ ಏನು ಮಾಡ್ಬೋದು ಅಂತಂದರೆ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದ ಕಾರಣ ತಾವೆಲ್ಲರೂ ಕೂಡ ಏನು ಮಾಡ್ಬೋದು, ಎಸ್ ಸ್ನೇಹಿತರೆ, ಅವುಗಳಿಗೆ ಬಂದು ಜಾಯ್ನ್ ಆಗಬೇಕು. ಅವುಗಳಿಂದ ಬಂದು ಜಾಯ್ನ್ ಆಗಿ ಹೆಚ್ಚು ವಿಡಿಯೋಗಳನ್ನು ತಾವೇನು ಮಾಡ್ಬೋದಪ್ಪ ಅಂದರೆ ನೋಡ್ಬೋದು ಅಂತ ಹೇಳ್ತಾ ಇಲ್ಲಿಯವರೆಗೆ ತಾವೆಲ್ಲರೂ ಕೂಡ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಒಂಬತ್ತನೇ ತರಗತಿಯಲ್ಲಿ ವಿಶೇಷವಾಗಿ ಮರುಸಿಂಚನವನ್ನು ನಾವೇನು ಮಾಡಿದ್ದೀವಿ, ಸ್ಟಾರ್ಟ್ ಮಾಡಿದ್ದೀವಿ. ಆ ಮರುಸಿಂಚನದ ವಿಡಿಯೋಗಳಿದ್ದಾವೆ, ಅವುಗಳನ್ನು ಸಹಿತ ತಪ್ಪದೆ ನೋಡಿ. ಯಾಕಂದರೆ ನಾವು ಈಗಾಗಲೇ ಅಲ್ಲಿ ಬುನಾದಿ ಹಂತದ ವಿಡಿಯೋಗಳನ್ನು ಮುಗಿಸಿ ಏನು ಮಾಡಿದ್ದೀವಪ್ಪ ಅಂತಂದರೆ ಎಸ್ ಕಲಿಕಾ ಪೂರಕ ಹಂತಕ್ಕೆ ಬಂದಿದ್ದೀವಿ. ಅಲ್ಲಿನೂ ಕೂಡ ಉತ್ತಮವಾಗಿರ್ತಕ್ಕಂಥ ವಿಡಿಯೋಗಳಿದ್ದಾವೆ. ನಿಮ್ಮ ಎಫ್ ಎ ಮೂರರ ಪರೀಕ್ಷೆಗೆ ಅವಶ್ಯಕವಾಗಿರ್ತಕ್ಕಂಥ ವಿಡಿಯೋಗಳು ಸಹಿತ ಇದ್ದಾವೆ. ಇನ್ನೂ ಹೆಚ್ಚಿನ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಯಾವತ್ತೂ ಕೂಡ ನಿಮಗೆ ಸಿಗ್ತಾವೆ. ಅವುಗಳನ್ನು ತಾವುಗಳು ಏನು ಮಾಡ್ಬೋದು ಅಂತಂದರೆ ನೋಡ್ಬೋದು ಅಂತ ಹೇಳ್ತಾ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಯಾಕಂದರೆ ನಿಮ್ಮ ಲೈಕ್ಗಳೇ, ನಿಮ್ಮ ಶೇರ್ಗಳೇ ನಮಗೆ ಭಾಳಷ್ಟು ಮೋಟಿವೇಶನನ್ನು ತಂದು ಕೊಡ್ತಾವೆ. ಮತ್ತು ನಾವು ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಲಿಕ್ಕೆ ನಮ್ಗೆ ಏನಾಗ್ತದಪ್ಪ ಅಂತಂದರೆ ಸಹಕಾರವನ್ನು ನಮಗೆ ಕೊಡ್ತದೆ. ಸೊ ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ ಇಲ್ಲಿಯವರೆಗೆ ತಾವೆಲ್ಲರೂ ಕೂಡ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಾನು ಸಿಗ್ತೀನಿ ಹೊಸ ವಿಡಿಯೋ.